ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ರನ್ಯಾಗೆ ಭೀತಿ, ಪ್ರೋಟೋಕಾಲ್ ಉಲ್ಲಂಘನೆ ತನಿಖೆಗೆ ಸಿಐಡಿ ಎಂಟ್ರಿ, ಅಧಿಕಾರಿಗಳಿಗೆ ಸಿಕ್ಕಿತ ಹಗರಣದ ಸಾಕ್ಷಿ. ವಕೀಲೆ ಜೀವ ಆತ್ಮಹತ್ಯೆ ಕೇಸ್ ಎಸ್ಐಟಿಯಿಂದ ಡಿವೈಎಸ್ಪಿ ಕನಕಲಕ್ಷ್ಮಿ ಅರೆಸ್ಟ್. ಇದು ರಿಪಬ್ಲಿಕ್ ಕನ್ನಡದ ಇಂಪ್ಯಾಕ್ಟ್. ಸರ್ಕಾರದಿಂದಲೇ ಗ್ಯಾರಂಟಿ ಸಮಿತಿಗೆ ಸಂಬಳ, ವಿಧಾನಸಭಾ ಕಲಾಪದಲ್ಲಿ ಕೋಲಾಹಲ, ಸರ್ಕಾರದ ವಿರುದ್ಧ ಅಶೋಕ್ ಕೆಂಡಾಮಂಡಲ. IT ಸಿಟಿಯಲ್ಲಿ ಮೆಟ್ರೋ ದುಬಾರಿ, ಬಸ್, ಆಟೋ, ಟ್ಯಾಕ್ಸಿಯತ್ತ ಪ್ರಯಾಣಿಕರ ಸವಾರಿ, ಬಿಎಂಆರ್ಸಿಎಲ್ಗೆ ಆಘಾತ ಖಾತ್ರಿ. ಐಪಿಎಲ್ ಆರಂಭಕ್ಕೂ ಮೊದಲೇ ಆತಂಕ, ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಜಲಕಂಟಕ, ಮೈದಾನ ಶುಚಿಗೆ ಕುಡಿಯೋ ನೀರು ಬಳಸದಂತೆ ಕಡಿವಾಣ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic Kannada, ನಾನು ಸ್ಮಿತಾ ರಂಗನಾಥ್. ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಆಲ್ರೆಡಿ ನಟಿ ರನ್ಯಾ ರಾಯ್, ಡಿಆರ್ಐ ಹಾಗೆ ಸಿಬಿಐ ಎರಡು ತನಿಖೆಯನ್ನ ಎದುರಿಸಿದ್ದಾರೆ. ಎರಡು ಸಂಸ್ಥೆಗಳ ತನಿಖಾಧಿಕಾರಿಗಳು ತನಿಖೆಯನ್ನ ನಡೆಸಿದ್ರು ಕೂಡ ಯಾವುದೇ ರೀತಿ ಉತ್ತರವನ್ನ ರನ್ಯಾ ನೀಡಿರಲಿಲ್ಲ. ಇದೀಗ ಅಧಿಕೃತವಾಗಿ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಸಿಬಿಐ ಎಂಟರ್ ಆಗಿದೆ. ರನ್ಯಾ ರಾವ್ ನಿವಾಸದ ಮೇಲೆ ಸಿಬಿಐ ದಾಳಿ ನಡೆಸಿದೆ. ನಿನ್ನೆ ಸಂಜೆ ನಿವಾಸಕ್ಕಾಗಮಿಸಿದ್ರಂತೆ ಸಿಬಿಐ ಅಧಿಕಾರಿಗಳು 1 ಗಂಟೆಗಳ ಕಾಲ ಪರಿಶೀಲನೆಯನ್ನ ನಡೆಸಿದ್ದಾರೆ ರನ್ಯಾ ರಾವ್ ಮನೆಯ ಮೇಲೆ. ಸಂಜೆ 4ರಿಂದ 5 ಗಂಟೆ ತನಕ ರೇಡ್ ನಡೆಸಲಾಗಿದೆ. ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಇದೀಗ ಸಿಬಿಐ ಕೂಡ ಆಕ್ಟಿವ್ ಆಗಿದೆ. ರನ್ಯಾ ರಾವ್ ಅವರ ಮನೆ ಮೇಲೆ ದಾಳಿ ನಡೆಸಿ ಪರಿಶೀಲನೆಯನ್ನ ನಡೆಸಿದ್ದಾರೆ. 1 ಗಂಟೆಗಳ ಕಾಲ ರನ್ಯಾ ರಾವ್ ಅವರ ಮನೆಯಲ್ಲಿ ತಲಾಶ್ ನಡೆಸಿದ್ದಾರೆ. ರನ್ಯಾ ರಾವ್ ಅವರ ಮನೆ ಮೇಲೆ ಸಿಬಿಐ ಅಧಿಕಾರಿಗಳು ದಾಳಿಯನ್ನ ನಡೆಸಿ ರನ್ಯಾ ರಾವ್ ಅವರ ಮನೆಯ ಇಂಚಿಂಚನ್ನ ಕೂಡ ತಪಾಸಣೆಗೆ ಒಳಪಡಿಸಿದ್ದಾರೆ. 1 ಗಂಟೆಗಳ ಕಾಲ ಪರಿಶೀಲನೆಯನ್ನ ನಡೆಸಿದ್ದಾರೆ ಸಿಬಿಐ ಅಧಿಕಾರಿಗಳು. ರಿಪಬ್ಲಿಕ್ ಕನ್ನಡದ ಎಕ್ಸ್ಕ್ಲೂಸಿವ್ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ರನ್ಯಾ ರಾವ್ ಅವರ ಮನೆ ಸಿಬಿಐ ಅಧಿಕಾರಿಗಳು 4ರಿಂದ 5 ಗಂಟೆ ತನಕ, ಸಂಜೆ 4 ಗಂಟೆಯಿಂದ 5 ಗಂಟೆವರೆಗೂ ಮನೆಯಲ್ಲಿ ಸಾಕ್ಷ್ಯಾಧಾರಗಳ ಕುರಿತಾಗಿ ಹುಡುಕಾಟವನ್ನು ನಡೆಸಿದ್ದಾರೆ. ನಿನ್ನೆ ಸಂಜೆ ರನ್ಯಾ ರಾವ್ ಅವರ ನಿವಾಸಕ್ಕಾಗಮಿಸಿದ್ರು ಸಿಬಿಐ ಅಧಿಕಾರಿಗಳು. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ ರಿಪಬ್ಲಿಕ್ ಕನ್ನಡದ ಎಕ್ಸ್ಕ್ಲೂಸಿವ್ ದೃಶ್ಯಗಳು ಇದು. ರನ್ಯಾ ರಾವ್ ಅವರ ಮನೆ ಈ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ಗೆ